Hi friends, welcome to my channel. ಇದು ಶನಿವಾರದ ವ್ಲಾಗು ನಾನು ಹಾಕ್ತಿರೋದು. ನಮ್ಮ ಮನೆಯವ್ರು ಬೆಂಗಳೂರಿಂದ ಬಂದಿದ್ದರು, ದೇವಸ್ಥಾನಕ್ಕೆ ಹೋಗ್ಬರೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾಯಿದ್ದೀನಿ ಶನಿ ಶನೇಶ್ವರ ದೇವಸ್ಥಾನಕ್ಕೆ. ಹಾಗೆ ಹೋಗಬೇಕಾದ್ರೆ ಡೀಸೆಲ್ ಬೇಕಾಗಿತ್ತು, ಹಾಗಾಗಿ ಡೀಸೆಲ್ ಹಾಕಿಸ್ಕೊತಾ ಇದ್ದೀವಿ. ಹಾಕಿಸ್ಕೊಂಡಾಯಿತು. ಊರ ಹತ್ರನೇ ಒಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಬೇಡ ನನಗೆ ಚಿಕ್ಕಮಂಗ್ಳೂರು ಹತ್ರ ಇರೋದ್ರ ಹತ್ರ ಕರ್ಕೊಂಡು ಹೋಗಿ ಅಂತ ಅಂದೆ. ಸರಿ ಬಾ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ದೇವಸ್ಥಾನ ಇನ್ನೇನು ಸಿಕ್ತು. ದೇವಸ್ಥಾನದಲ್ಲಿ ಚೆನ್ನಾಗಿ ದರ್ಶನವೂ ಆಯಿತು, ಯಾರೂ ಜನ ಇರಲಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೊಂದು ಪ್ಯಾಕೆಟ್ ಎಣ್ಣೆ ತೊಗೊಂಡು ಅದನ್ನು ದೇವ್ರ ಮೇಲೆ ಹಾಕಿ ಕೈ ಮುಕ್ಕೊಂಡು ಬಂದು, ನೆಕ್ಸ್ಟ್ ನಮ್ಮ ಮನೆಯವರು ಗ್ಯಾರೇಜ್ ಹತ್ರ ಒಂದು ಸ್ವಲ್ಪ ಕೆಲಸ ಇದೆ ಬಾ ಹೋಗಿ ಬರೋಣ ಅಂತ ಕರ್ಕೊಂಡು ಹೋದರು. ನಾವು ಗಾಡೀಲೇ ಕೂತಿದ್ದು, ಆದರೆ ಅಲ್ಲಿ ಕೆಲಸದವರೆಲ್ಲ ಊಟಕ್ಕೆ ಹೋಗಿದ್ರಂತೆ, ಮತ್ತೆ ರಿಟರ್ನ್ ಬಂದು ಪಾಪು ನಿಮಗೆ ಏನು ಬೇಕು ಅಂತ ಕೇಳಿದಾಗ ಮಮ್ಮಿ ಐಸ್ ಕ್ರೀಮ್ ಕೊಡಿಸು ಪಾಪ ಐಸ್ ಕ್ರೀಮ್ ಕೊಡಿಸು ಅಂತ ಕೇಳಿದ್ಲು. ಹಾಗಾಗಿ ಒಂದು ಐಸ್ ಕ್ರೀಮ್ ಕೊಡಿಸಿದ್ದು. ಮತ್ತು ನನಗೇನು ಇಲ್ವಾ ಅಂತ ನಾನು ಕೇಳಿದಾಗ ಏನು ಬೇಕು ಅಂತ ಕೇಳಿದರು. ಅವಾಗ ಒಂದು ಮಸಾಲೆ ಕೊಡಿಸಿ ಅಂತ ನಾನು ಅವರು ಮಸಾಲೆ ತಿಂದ್ಕೊಂಡು ಬಂದು, ಮತ್ತೇನು ಪಾಪುಗೆ ಹಣ್ಣುಗಳೆಲ್ಲ ಖಾಲಿಯಾಗಿತ್ತು. ಹಣ್ಣಿನ ಅಂಗಡಿಗೂ ಸಹ ಹೋಗ್ಬಿಟ್ಟು ಪಾಪುಗೆ ಹಣ್ಣುಗಳು ತೊಗೊಂಡು ಅಲ್ಲಿಂದ ಇನ್ನೇನು ಮನೆಗೆ ಹೋಗೋಣ ಅನ್ನೋ ಮನೆಗೆ ಹೋಗಬೇಕು. ಫ್ರೆಂಡ್ಸ್ ಸಿಕ್ಕಿದ್ರು, ಕೇಳಿದರು ನನ್ನ ಹೋಗೋಣ ಕರಿತಿದ್ದಾರಲ್ಲ ಅಂತ. ನಿಮ್ಮ ಇಷ್ಟ ಅಂತಂದೆ ನಾನು ಅವಾಗ. ಸರಿ ಹಂಗಾದರೆ ಹೋಗಿ ಬರೋಣ ಅಂತ ಹೋದು. ಬೇಗನೆ ಬರೋಣ ಅನ್ನೋ ಅಷ್ಟರೊಳಗೆ ಲೇಟ್ ಆಗೇ ಹೋಯಿತು. ಇದು ಸೋಮವಾರದ ವ್ಲಾಗು. ಪೋಸ್ಟ್ ಆಫೀಸಲ್ಲಿ ಕೆಲಸ ಇತ್ತು ಅಂತಂದ್ಬಿಟ್ಟು ಒಂದು ಎಲ್ ಐ ಸಿ ಕಟ್ಟಿ ಬರಬೇಕಿತ್ತು. ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಎಲ್ ಐ ಸಿ ಎಲ್ಲ ಕಟ್ಟಿ ಮುಗಿಸ್ಕೊಂಡು ಬಂದು ಆಮೇಲೆ ಆನ್ the way ಬೇಕ್ರಿ ಸಿಕ್ತು. ಇನ್ನೇನು ನಮ್ಮ ಮನೆಯವ್ರು ನಾಳೆ ಬೆಂಗಳೂರಿಗೆ ಹೊರಡ್ತಾರಲ್ಲ, ಹಾಗಾಗಿ ಏನಾದ್ರೂ ಪಾಪುಗೆ ಏನಾದರೂ ತಗೋ ಅಂತಂದ್ಬಿಟ್ಟು ಕೇಳಿದರು. ಹ್ಞೂ ಸರಿ, ನೀವೇ ಹೋಗಿ ತೊಗೊಂಬರೋಗಿ ಅಂತ ತೊಗೊಂಡು ಸೀದಾ ಮನೆಗೆ ಹೋಗ್ತಿದ್ದೀವಿ. ಇವತ್ತಿನ ಡೇ ಇದಾಗಿತ್ತು. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾವು ಬಂದು ತುಂಬಾ ಮಳೆ ಬಂತು, ಎಷ್ಟು ಜೋರು ಮಳೆ ಬರ್ತಿದೆ ನೋಡಿ.